ಫ್ಯಾಮಿಲಿಯವ್ರನ್ನ ಹೈಡ್ ಮಾಡಿ ಲವರ್ ಫೋಟೋನ ಸ್ಟೇಟಸಲ್ಲಿ ಫಸ್ಟ್ ಹಾಕಿದ್ಯಾರು?
ಅವರೇ ಅವರೇ ಅಣ್ಣ.
ಓಕೆ, ಕ್ಲಾರಿಫಿಕೇಶನ್ ಕೊಡಿ ಸತೀಶ್.
ಫೋಟೋಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗ್ತಿತ್ತು.
ಹಾಂ
ಫಸ್ಟ್ ಅವಳ ಫೋಟೋ ತೆಗ್ದಿದ್ದು ಸ್ಕೂಲ್ ಯೂನಿಫಾರ್ಮಲ್ಲಿ ಫೋಟೋ ತೊಗೊಂಡಿದ್ದೆ, ಸಾರಿ ಕಾಲೇಜಲ್ಲಿ.
ಕಾಲೇಜು
ಹಾಂ, ಸ್ಕೂಲ್ ಯೂನಿಫಾರ್ಮ್, ಹಾಂ, ಚೆಲುವಿನ ಚಿತ್ತಾರ ಆಗೋಯ್ತು.
ಆ ಫೋಟೋನ ನಾನು
ಚೈಲ್ಡ್ ಮ್ಯಾರೇಜ್ ಅನ್ಕೊಂಡ್ಬಿಡ್ತಾರೆ ಆಮೇಲೆ.
ಹಾಂ
ಇಲ್ಲ ಅಣ್ಣ, ಕಾಲೇಜ್ ಫೋಟೋಸ್, ಅದು ಫೋಟೋಸ್ ನಂಗೆ ತುಂಬ ಇಷ್ಟ ಆಗಿತ್ತು.
ಹಾಂ
ಸೊ ಅದನ್ನು ನಾನು ಫಸ್ಟ್ ಹಾಕಿದ್ದೆ. ಅದು ಫ್ಯಾಮಿಲಿ ಎಲ್ರಿಗೂ ಗೊತ್ತಾಗದೆ ಸ್ಟಾರ್ಟಿಂಗಲ್ಲಿ ಹಾಕ್ದೆ.
ಹಾಂ,
ಅಣ್ಣ ಅವ್ರಿಗೆ ಈಗಲೂ ನನ್ನ ಕಾಲೇಜ್ ಯೂನಿಫಾರ್ಮಲ್ಲೇ ಇಷ್ಟ ಅಂತೆ, ಹಾಗೆ ನೋಡ್ಬೇಕಂತ ಇಷ್ಟ ಅವ್ರಿಗೆ.
ಹೌದಾ? ಒಂದು ಹೊಲ್ಸ್ಕೊಳ್ಳಿ.
ಇಲ್ಲ ಅಣ್ಣ, ಒಂದ್ಸರಿ ಟ್ರೈ ಮಾಡೋಕೆ ಹೋದ್ಲು, ಅದು ಹಾಕೊಳಕ್ಕಾಗಲಿಲ್ಲ.
ಹೌದಾ?
ಅದು ಬೇಡ, ಅದೇ ಥರದ್ದು ಇನ್ನೊಂದು ಹೊಲ್ಸ್ಕೊಡಿ ಅಂದಿದ್ದು.
ಇಲ್ಲ, ನಾನು ಸ್ಲಿಮ್ಮಾಗೇ ಇದ್ದೀನಿ. 5 ವರ್ಷದಿಂದ ಸ್ಲಿಮ್ಮಾಗೇ ಇದ್ದೀನಿ ಅಣ್ಣ, ಒಂದೇ ವೇಟ್.
ಅಲ್ಲ ಪರವಾಗಿಲ್ಲ, ಇನ್ನೊಂದು ಹೊಲ್ಸೋಣ, ಅದಕ್ಕೇನಂತೆ ಸತೀಶ್ ಹೇಳಿದ್ದೀನಿ ಈಗ.
ಆಯ್ತು ಅಣ್ಣ, ನಾನು ರೆಡಿ ಅಣ್ಣ. ಇವಾಗ ಕಾಲೇಜ್ ಕಳ್ಸಿದ್ರು ಹೋಗ್ತೀನಿ ನಾನು.
ಕಳಿಸಿ ಓದ್ಲಿ.
ಆಯಿತು, ಬಟ್ ನಾನು ಡೈಲಿ ಮೀಟ್ ಮಾಡೋಕ್ಕಾಗೋದಿಲ್ಲ.
ಓಕೆ. ಹ್ಞೂ, ಹಾಂ,
ನಾನು ಡೈಲಿ ಮೀಟ್ ಮಾಡೋಕ್ಕಾಗೋದಿಲ್ಲ ಈಗ.
ಹೋಗಿ ಕಾಲೇಜ್ ಹತ್ರ ಬೈಕ್ ಎತ್ಕೊಂಡು ಈ ಅಂತ ಇನ್ನೊಂದ್ಸರಿ ಮಜಾ ಮಾಡಿ.
ಅಣ್ಣ ಒಂದು ಸ್ಪೆಷಲ್ ಏನಂದರೆ, ಇವರು 365 ಡೇಸನ್ನು ನಮ್ಮ ಕಾಲೇಜ್ ಹತ್ರ ನನ್ನ ಮೀಟ್ ಮಾಡೋಕೆ ಬಂದಿದ್ದಾರೆ ಬೈಕಲ್ಲಿ.
ಹಾಂ ಹೇಳಿ. ಹಾಂ, ಓಹೋ ಹೋ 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 ಹೋ, ಬಿಡದಿ ಟು ಬ್ಯಾಂಗ್ಳೂರ್.
ಬಿಡದಿಯಿಂದ ಬೆಂಗಳೂರು ಲವ್ ನಮ್ಮದು. ಬಿಡದಿ ಟು ಬ್ಯಾಂಗ್ಳೂರ್ ಲವ್ ನಮ್ಮದು
ಬಂದು ಅಲ್ಲೇ ಮಾತಾಡ್ತಿದ್ರ ಅಥವಾ ಎಲ್ಲರೂ ಹೊರಗಡೆ ಹೋಗ್ತಿದ್ರಾ?
ಅಣ್ಣ. ಅದೇ ಕಾಲೇಜ್ ಇದ್ದಾಗ, ಅಂದರೆ ಕಾಲೇಜ್ ಆದಮೇಲೆ ಮೀಟ್ ಮಾಡ್ತಿದ್ವಿ.
ಹ್ಞೂ,
ಬಂಕ್ ಹಾಕ್ಬೇಕು ಅಂದರೆ ಬಂಕ್ ಹಾಕ್ಬಿಟ್ಟು ಔಟ್ ಸೈಡ್ ಹೋಗ್ತಿದ್ವಿ.
ಯಾವುದು ನಿಮ್ಮ ಪರ್ಮನೆಂಟ್ ಅಡ್ಡ?
ಬುದ್ಧ ಪಾರ್ಕ್ ಇದೆಯಲ್ಲ, ನಾಗರಬಾವಿ ಬುದ್ಧ ಪಾರ್ಕು, ಅದು ನಮ್ಮ ಮೀಟಿಂಗ್ ಸ್ಪಾಟ್ ಅಣ್ಣ, ಯಾವಾಗಲೂ ಅಷ್ಟೇ.
ಹಾಂ ಹಾಂ, ಬುದ್ಧ ಪಾರ್ಕು. ಓ, ಕ್ಲಾರಿಫಿಕೇಶನ್ ಸಿಕ್ಕಿದೆ ಈಗ. ಅಂದರೆ ಸಂಧ್ಯಾ ಕಡೆಯಿಂದ ಬ್ಲಾಸ್ಟ್ ಆಗಬೇಕು. ಓಕೆ, ಒಂದು ಹೋಯ್ತು, ಸ್ವಲ್ಪ ಕ್ಲೋಸ್ ಆದ್ರಿ. ಸಂತೋಷ ಆಗ್ತಿದೆ. ಸತಿಪತಿ ಸುತ್ತಿನಲ್ಲಿ ಈ ಒಂದು ವಿಶೇಷ ಸಂಚಿಕೆ, ಪ್ರೇಮಿಗಳ ದಿನಾಚರಣೆಯ ವಿಶೇಷ ಸಂಚಿಕೆಯಲ್ಲಿ ನನ್ನ ಎರಡನೇ ಪ್ರಶ್ನೆ. ಅಕಸ್ಮಾತ್ ಏನೋ ಜಗಳ ಆಡ್ಬಿಟ್ರೆ ನಂಬರ್ನೇ ಬ್ಲಾಕ್ ಮಾಡ್ಬಿಡ್ತಿದ್ರು, ಅದು ಯಾರು?
ನಾನು
ನಿಮಗೆ ಕ್ವಶನೇ ಕಂಪ್ಲೀಟ್ ಮಾಡಕ್ ಬಿಟ್ಟಿಲ್ಲ. ಹಾಂ, ಅಲ್ಲೇ ನೋಡಿ. ಓಕೆ, ಯಾಕೆ ಸಂಧ್ಯಾ?
ಅಣ್ಣ ಅದೇ ನನಗೆ ಕೋಪ ಬಂದಾಗ ಬೈದ್ಬಿಡ್ತೀನಿ ಜಾಸ್ತಿ, ಮನಸ್ಸಲ್ಲಿರೋದೆಲ್ಲ ಬೈದ್ಬಿಡ್ಬೇಕು.
ಹಾಂ, ಹ್ಞೂ,
ಅವಾಗಿನ್ನ ಬೈಸ್ಕೊಳ್ಳೋದು ಬೇಡ ಅವರು ಅಂದ್ಬಿಟ್ಟು ಅದ್ರ ಮೇಲೆ ಕೋಪ ತೀರ್ಸ್ಕೊತಾ ಇದ್ದೆ ಅಣ್ಣ.
ಬ್ಲಾಕ್ ಮಾಡ್ಬಿಡೋದು.
ಬ್ಲಾಕ್ ಮಾಡಿಬಿಡ್ತಿದ್ದೆ, ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿಬಿಡೋದು.
ಹಾಂ ಹಾಂ,
ಫೋನ್ ಅಷ್ಟೇ, ಅವ್ರು ಒಂದು 8 ಟೈಮ್ಸ್ ಫೋನ್ ಮಾಡಿದ್ರೆ ಎತ್ತಲ್ಲ, ಎಲ್ಲ ಕಟ್ ಮಾಡ್ತಾ ಇರೋದು ಫೋನು.
ಹ್ಞೂ, ಹಾಂ ಹಾಂ,
ಆಮೇಲೆ ಅವರು ಅದೇ ಬ್ಲಾಕ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗಲಿ ನಂಗೆ ಕೋಪ ಇದೆ ಅಂತ.
ಹ್ಞೂ, ಇದು ಲವ್ ಮಾಡ್ತಿರುವಾಗ ತಾನೆ?
ಅಷ್ಟೇ ಅಣ್ಣ, ಲವ್ ಮಾಡ್ತಿರುವಾಗ ಅಣ್ಣ.
ಹಾಂ, ಬಿಡದಿಂದ ಹುಡ್ಕೊಂಡ್ ಬರೋರು ಪಾಪ ಆವಾಗ ಸತೀಶು.
ಹ್ಞೂ ಹ್ಞೂ ಅಣ್ಣ, ಹೌದು. ನಾನು ಬ್ಲಾಕ್ ಮಾಡಿದ್ರೆ ಬೇಗ ನಾನು ಕಾಲೇಜ್ ಬಿಡೋ ಟೈಮ್ಗೆ ಆಗಲೇ ಅಲ್ಲಿ ಪ್ರೆಸೆಂಟ್ ಆಗಿರೋರು ಗೇಟ್ ಹತ್ರ.
ಹಾಂ ಹಾಂ, ಎಂಥ ಪ್ಯೂರ್ ಲವ್ ನೋಡಿ. ಹಾಂ, ಗೇಟ್ ಹತ್ರ ಬಂದು.
ನಾನು ಇವತ್ತು ಬೇಡ ಬರಬೇಡ, ಇವತ್ತು ಬ್ಯುಸಿ ಅಂದ್ರೂ ಇಲ್ಲ, ನಾನು ಡೈಲಿ ನೋಡಬೇಕು, ಡೈಲಿ ಮಾತಾಡಿಸ್ಬೇಕು ಅಂತ ಬರೋರು ಅಣ್ಣ.
ಹ್ಞೂ ಹ್ಞೂ,
ಆಮೇಲೆ ಅವ್ರ ಆಫೀಸ್ ಕೆಲಸ ಮುಗಿಸ್ಕೊಂಡು ಬರೋರು, ಕೆಲಸ ಬಿಟ್ಟೇನು ಬರ್ತಾಯಿರ್ಲಿಲ್ಲ.
ಹಾಂ, ಹ್ಞೂ
ಒಂದು ಹಾಫ್ ಡೇ ಫೀಲ್ಡ್ ವರ್ಕ್ ಕೆಲಸ ಎಲ್ಲ ಮಾಡಿನೂ ನಾನು ಕಾಲೇಜ್ ಬಿಡ್ತಾ ಇದ್ದಿದ್ದು 1 ಗಂಟೆಗೆ ಬಿಡ್ತಿತ್ತು.
ಹ್ಞೂ.
ಆ ಟೈಮ್ಗೆ ಅವ್ರು ಕರೆಕ್ಟಾಗಿ ಅಲ್ಲಿ ಬರ್ತಿದ್ರು ಅಣ್ಣ.
ನನಗೊಂದು ಡೌಟು, ನಿಮ್ಮ ಫ್ರೆಂಡ್ ಯಾರಿಗಾದ್ರೂ ಫೋನ್ ಮಾಡಿ ಏನು ಮಾಡ್ತಿದ್ದಾಳೆ, ಎಲ್ಲಿ ನಿಂತಿದ್ದಾಳೆ, ಬರ್ತಾ ಇದ್ದಾಳೆ, ಬಂದ್ಲಾ, ಎಲ್ಲಿಗೆ ಬಂದ್ಲು, ಕ್ಲಾಸ್ ಮುಗೀತಾ, ಆ ಥರ ಏನಾರು ಕೇಳ್ಕೊಂಡು ಬರ್ತಿದ್ರೇನು ಅಂತ.
ಹಾಂ, ಮಾಡಿದ್ದಾರೆ.
ಏನು ಸತೀಶ್, ನಿಜನಾ?
ಇಲ್ಲ ಅಣ್ಣ, ಕರೆಕ್ಟ್. ಅವಳ ಫ್ರೆಂಡ್ಸ್ ಅವಳಿಗಿಂತ ಜಾಸ್ತಿ ನನಗೆ ಸಪೋರ್ಟ್ ಮಾಡ್ತಿದ್ರು.
ಅವ್ರಿಗೆ ಕ್ಲೋಸ್ ಆಗಿದ್ರು.
ಹಾಂ, ಯಾಕೆಂದರೆ ಇದೆಲ್ಲ ನಾವು ಆಟ ಆಡಿದ್ದೀವಲ್ಲ, ಸೊ ಹಾಗಾಗಿ ಸತೀಶ್ ಕೂಡ ಮಾಡಿರ್ಬೋದಾ ಅಂತ ತಿಳ್ಕೊಳಕ್ಕೆ ಕೇಳಿದೆ.
ಇವನ್ ಟುಡೇ ಅವ್ರನ್ನೇ ಇಷ್ಟಪಡ್ತಾರೆ ಜಾಸ್ತಿ. ಹ್ಞೂ ಹ್ಞೂ ಹೌದು ಅಣ್ಣ,
ಸತ್ಯನೇ ಆಯಿತು ಅಲ್ವಾ?
ಹೌದಣ್ಣ.
ಹೌದು.